ನಾನು ಪಾಸ್ ಆಗಿಲ್ಲ ಅಂದ್ರೆ ಅವಳು ನನ್ನ ಲವ್ ಮಾಡೋದಿಲ್ಲ, ಪಾಸ್ ಮಾಡಿ ಸರ್, ದಯವಿಟ್ಟು ಪಾಸ್ ಮಾಡಿ ಸರ್, ಪ್ಲೀಸ್ ಪಾಸ್ ಮಾಡಿ, ನನ್ನ ಲವ್ ನಿಮ್ಮ ಕೈಯಲ್ಲಿದೆ, ಐನೂರು ರೂಪಾಯಿ ಕೊಡ್ತೀನಿ, ನೀವು ಚಾ ಕುಡೀರಿ, ಆದ್ರೆ ನನ್ನ ಪಾಸ್ ಮಾಡಿ. ಅಪ್ಪ ಅಮ್ಮ ಕಾಲೇಜಿಗೆ ಕಳಿಸೋದಿಲ್ಲ, ಪ್ಲೀಸ್ ಪಾಸ್ ಮಾಡ್ರಿ. S S L C exam paper ಅಲ್ಲಿ ತರಹೇವಾರಿ ಬೇಡಿಕೆ ಮಾಡಿ ಬೇಡಿಕೆ ಇಟ್ಟಿರ್ತಕ್ಕಂಥದ್ದು. ಚಿಕ್ಕೋಡಿಯಲ್ಲಿ ಉತ್ತರ ಪತ್ರಿಕೆ ಕಂಡು ಬೆಚ್ಚಿ ಬಿದ್ದ ಮೇಷ್ಟ್ರುಗಳು, ಲವ್ಗಾಗಿ ಪಾಸ್ ಮಾಡುವಂತೆ ವಿದ್ಯಾರ್ಥಿಯೊಬ್ಬನ ಮನವಿ ಇದು. ಮತ್ತೊಬ್ಬ ಆನ್ಸರ್ ಶೀಟ್ ಅಲ್ಲಿ ಐನೂರು ರೂಪಾಯಿ ಇಟ್ಟು ಕೊಟ್ಟಿದ್ದ. ಚಿಕ್ಕೋಡಿಯಲ್ಲಿ ವೈರಲ್ ಆಗ್ತಿವೆ ವಿದ್ಯಾರ್ಥಿಗಳ ಒಂದು ಡಿಮ್ಯಾಂಡ್ ಇದು. ಈ ಡಿಮ್ಯಾಂಡ್ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಪಾಸ್ ಮಾಡಿ ಸಾರ್, ದಯವಿಟ್ಟು ಪಾಸ್ ಮಾಡಿ, ನಾನು ಪಾಸ್ ಆಗಿಲ್ಲ ಅಂದ್ರೆ ಅವಳು ನನ್ನ ಲವ್ ಮಾಡಲ್ವಂತೆ. ಇದು ಚಿಕ್ಕೋಡಿಯ ಬಾಲಕನೊಬ್ಬ S S L C exam paper ಅಲ್ಲಿ ಮಾಡಿರ್ತಕ್ಕಂಥ ಒಂದು ಮನವಿ. ರಾಜ್ಯದಲ್ಲಿ ಎಸ್ ಎಸ್ ಎಲ್ ಸಿ ಪರೀಕ್ಷಾ ಉತ್ತರ ಪತ್ರಿಕೆ ಮೌಲ್ಯಮಾಪನ ನಡೀತಾ ಇದೆ. ಉತ್ತರ ಪತ್ರಿಕೆ ತೆರೆದ ಮೇಷ್ಟ್ರುಗಳು ಬೆಚ್ಚಿ ಬಿದ್ದಿದ್ದಾರೆ. ಬೆಳಗಾವಿಯ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯ ಮೌಲ್ಯಮಾಪನ ಕೇಂದ್ರಕ್ಕೆ ಬಂದಿರೋ ಉತ್ತರ ಪತ್ರಿಕೆಯನ್ನ ನೋಡಿ ಮೇಷ್ಟ್ರುಗಳೆಲ್ಲ ಶಾಕ್ ಆಗ್ಬಿಟ್ಟಿದ್ದಾರೆ. ವಿದ್ಯಾರ್ಥಿಗಳು ಉತ್ತರ ಪತ್ರಿಕೆಯಲ್ಲಿ ಪಾಸ್ ಮಾಡುವಂತೆ ವಿಚಿತ್ರ ರೀತಿಯಲ್ಲಿ ಬೇಡಿಕೆಯನ್ನ ಇಟ್ಟಿದ್ದಾರೆ. ನನ್ನನ್ನ ಪಾಸ್ ಮಾಡಿದ್ರೆ ಅಷ್ಟೇ, ನನ್ನ ಲವ್ ಮಾಡ್ತೇನೆ ಅಂತ ಅವಳು ಹೇಳಿದ್ದಾಳೆ. ಪ್ಲೀಸ್ ಪಾಸ್ ಮಾಡಿ, ನನ್ನ ಲವ್ ನಿಮ್ ಕೈಯಲ್ಲಿದೆ ಅಂತ ಬರವಣಿಗೆ ಜೊತೆ ವಿದ್ಯಾರ್ಥಿಯೊಬ್ಬ ಐನೂರು ರೂಪಾಯಿ ಹಣ ಇಟ್ಟಿದ್ದಾನೆ. ಐನೂರು ರೂಪಾಯಿ ಇಟ್ಟು ನೀವು ಚಹಾ ಕುಡೀರಿ, ನನ್ನ ಪಾಸ್ ಮಾಡಿ ಅಂತ ಮನವಿಯನ್ನ ಮಾಡ್ಕೊಂಡಿದ್ದಾನೆ. ಇನ್ನೊಂದು ಪತ್ರಿಕೆಯಲ್ಲಿ ನನ್ನ ಪಾಸ್ ಮಾಡಿದ್ರೆ ಹಣ ಕೊಡ್ತೇನೆ ಅಂತ ಮತ್ತೊಬ್ಬ ವಿದ್ಯಾರ್ಥಿ ಕೇಳ್ಕೊಂಡಿರ್ತಕ್ಕಂಥದ್ದು. ಮತ್ತೊಂದು ಪತ್ರಿಕೆಯಲ್ಲಿ ಪ್ಲೀಸ್ ಮಿಸ್ ಅಂಡ್ ಸರ್, ನನ್ನನ್ನ ಪಾಸ್ ಮಾಡಿ ಅಂತ ಬರವಣಿಗೆ ಪತ್ತೆ ಆಗಿರ್ತಕ್ಕಂಥದ್ದು ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ ನೋಡಿ. ಆ S S L C exam ಸಮಯದಲ್ಲಿ ಆ ಒಂದು ಆನ್ಸರ್ ಶೀಟ್ ಅಲ್ಲಿ ಬರೆದಿರ್ತಕ್ಕಂಥದ್ದು. ಇದರ ಜೊತೆಗೆ ಆನ್ಸರ್ ಶೀಟು ಬರೆದು ಕೊಡೋದಲ್ಲದೆ ಇದರ ಜೊತೆಗೆ ಐನೂರು ರೂಪಾಯಿ ಇಟ್ಟು ದಯವಿಟ್ಟು ನನ್ನ ಪಾಸ್ ಮಾಡಿ ಅಂತ ನೋಡಿ, ಐನೂರು ರೂಪಾಯಿ ನೋಟ್ ಅದು. ಇದು S S L C exam ವೇಳೆ ಒಬ್ಬ ವಿದ್ಯಾರ್ಥಿ ಇದನ್ನ ಬರೆದು ಐನೂರು ರೂಪಾಯಿ ಇಟ್ಟು ಕೊಟ್ಟಿದ್ದಾನೆ. ಅದನ್ನ ನೋಡಿದ ಮೇಷ್ಟ್ರುಗಳು ಬೆಚ್ಚಿ ಬಿದ್ದಿದ್ದಾರೆ. ಏನ್ ನಡೀತಾ ಇದೆ, ವಿದ್ಯಾರ್ಥಿಗಳು ಈ ರೀತಿ ಎಲ್ಲ ಮಾಡ್ತಾ ಇದ್ದಾರಲ್ಲ ಅಂತ.